ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ಏನಪ್ಪ ವಿಶೇಷ ಅಂತ ಹೇಳಿದ್ರೆ, ಸೊ ಇವತ್ತು ಆ್ಯಕ್ಚುಲಿ ನಮ್ಮ ಮನೆ ಹತ್ರ ಹೋಗ್ಬೇಕು ನಾನು. ಮನೆ ಹತ್ರ ಹೋಗಿ ಸ್ವಲ್ಪ ಏನು ಕೆಲಸ ನಡೀತಾ ಇದೆ ಅಂತ ನೋಡ್ಕೊಂಬರ್ಬೇಕು. ಹಾಗೆ ಇವತ್ತು ನಮ್ಮ ಮನೆ ಸೆಕೆಂಡ್ ಫ್ಲೋರ್ ಇನ್ನೇನು ಮೋಲ್ಡ್ ಮಟ್ಟಕ್ಕೆ ಬಂದಿದೆ, ಸೊ ಲಿಂಟ್ಲ ಮಟ್ಟಕ್ಕೆ ಬಂದಿದೆ. ಇವತ್ತು ಅವ್ರಿಗೆಲ್ಲ ಸ್ಪೆಷಲ್ ಚಿಕನ್ ಮಾಡಿಕೊಡ್ಬೇಕು. ಗೊತ್ತಲ್ವ, ಹಳ್ಳಿ ಕಡೆ ಅಂದರೆ ಸಾಮಾನ್ಯ ಸ್ಪೆಷಲ್ ಚಿಕನ್ ಮಾಡಿಕೊಡ್ಲೇಬೇಕಲ್ಲ. ಸೊ ಅವ್ರಿಗೆ ಮುದ್ದೆ ಮಾಡಿ, ಅನ್ನ ಮಾಡಿ, ಚಿಕನ್ ಸಾಂಬಾರು ಅಥವಾ ಚಿಕನ್ ಗೊಜ್ಜು ಏನಾದರೂ ಒಂದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಇನ್ನು ಅಲ್ಲಿಂದ ಮನೆ ಹತ್ರ ಬಂದೆ. ಮನೆ ಹತ್ರ ಬಂದರೆ ಆ್ಯಕ್ಚುಲಿ ಕರೆಂಟೇ ಹೋಗಿತ್ತು. ಸೊ ಕೆಲಸದವ್ರು ಬೇಗ ಕೆಲಸ ಮಾಡ್ತಾಯಿದ್ರಲ್ಲ, ಹಾಗಾಗಿ ನಮ್ಮ ಮನೆಯವರೇ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು. ಯಾಕೆಂದರೆ ಕೆಲಸದವರೇ ಮಾಡ್ತಿದ್ದರೆ ಟೈಮ್ ಆಗುತ್ತಲ್ಲ ಅವ್ರಿಗೂ ಕೂಡ. ಇನ್ನು ಊಟಕ್ಕೆ ಟೈಮ್ ಆಗಿತ್ತು ಆ್ಯಕ್ಚುಲಿ. ಹಾಗಾಗಿ ಈ ಕಡೆ ನಮ್ಮ ಮನೆಯವರು ಮತ್ತು ಮೇಸ್ತ್ರಿ ಇಬ್ಬರು ಸೇರಿ ಅವರು ನೀರು ತಗೊಡ್ತಾಯಿದ್ರು, ಕೆಲಸದವ್ರಿಗೆ ಬೇಗ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಮತ್ತೊಂದು ಸೈಡು ಕೆಲಸದವರು ಶಿಫ್ಟಿಂಗ್ ಮಾಡ್ಕೋತಾಯಿದ್ರು. ಸೊ ಅವ್ರು ಶಿಫ್ಟಿಂಗ್ ಎಲ್ಲ ಮುಗಿಸಿ ಊಟಕ್ಕೆ ಟೈಮ್ ಆಗಿತ್ತು, ಇನ್ನೇನು ಬರ್ತಾರೆ ಅಂಥೇಳಿ ನಾನು ಅಲ್ಲಿ ನೋಡಿಕೊಂಡು ಒಂದು ಸ್ವಲ್ಪ ಹೊತ್ತಿದ್ದು ಮನೆಗೆ ಬಂದೆ. ಸೊ ಇವತ್ತು ನಾನು ಆಗಲೇ ಹೇಳ್ದಂಗೆ ಇವತ್ತು ಚಿಕನ್ ಸಾಂಬಾರು ಮಾಡಿದೆ ಅವ್ರಿಗೋಸ್ಕರ. ಸೊ ಚಿಕನ್ ಸಾಂಬಾರು ಮಾಡಿ ಮುದ್ದೆ ಮಾಡೋಣ ಅಂಥೇಳಿ ಅನ್ನ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೆ. ಒಂದು ಕಡೆ ಚಿಕನ್ ಸಾರು ಮಾಡೋಕ್ಕಿಟ್ಟಿದ್ದೆ, ಇನ್ನೊಂದು ಸೈಡು ಅನ್ನ ಕೂಡ ಆಗಿತ್ತು. ಸೊ ಪಾಪ ಅವ್ರಿಗೂ ಟೈಮ್ ಆಗಿತ್ತಲ್ಲ, ಬಿಸಿಲಲ್ಲಿ ತುಂಬ ಟಯರ್ಡಾಗಿ ಕೆಲಸ ಮಾಡ್ತಾಯಿದ್ರು. ಸೊ ಮುದ್ದೆ ತುಂಬ ಮಾಡಬೇಕಾಗಿತ್ತು, ಹಾಗಾಗಿ ನಮ್ಮ ಅತ್ತೆ ಕೊಟ್ಟೆ ತೀಡಿ ತೀಡಿ ಅಂತ. ಏಕೆಂದರೆ ಆಪ್ರೇಷನ್ ಆಗಿರೋದ್ರಿಂದ ಜಾಸ್ತಿ ಹೊತ್ತು ತೀಡೋಕ್ಕಾಗಲ್ಲ ಅಂಥೇಳಿ ಅತ್ತೆ ಕರೆದಿದ್ದೆ. ಅತ್ತೆ ಮುದ್ದೆ ಮಾಡಿಕೊಡ್ತಾಯಿದ್ರು. ಇನ್ನು ಅಡುಗೆ ಮಾಡಿ ಅವರು ಕೂಡ ಬಂದರು. ಸೊ ಇಲ್ಲಿ ನೋಡ್ತಿರ್ಬೋದು ವಿಡಿಯೋದಲ್ಲಿ ಆ್ಯಕ್ಚುಲಿ ಕೆಲಸದವರು, ನಾನು ನಮ್ಮ ವಿಡಿಯೋ ಮಾಡ್ತಾಯಿದ್ದೆ, ಹಾಗಾಗಿ ವಿಡಿಯೋದಲ್ಲಿ ನಾನು ಮುದ್ದೆ ಕಾಣಿಸ್ಲಿ ಅಂತ ಹೇಳಿ ಮುದ್ದೆ ಇಟ್ಕೊಂಡು ಕೂತಿದ್ರು. ಎಲ್ಲರೂ ಕೂಡ ನಗ್ತಾಯಿದ್ರು ಕಾಮಿಡಿ ಮಾಡಿಕೊಂಡು. ಸೊ ಒಂಥರ ಇದು ನೋಡೋಕೆ ಚೆನ್ನಾಗಿದೆ ಅಲ್ವಾ, ಅವರು ಕೂಡ ಫನ್ನಾಗಿದ್ದರು. ಇನ್ನೊಂದು ಕಡೆ ನಾಚ್ಕೊತಾಯಿದ್ರು ವಿಡಿಯೋದಲ್ಲೆಲ್ಲ ಕಾಣಿಸ್ತೀನಿ ಅಂತ. ಸೊ ಪಾಪ ಇನ್ನು ಕೆಲಸ ಮಾಡಿ ಬಂದಿದ್ರಲ್ಲ, ಫಸ್ಟ್ ಅವ್ರಿಗೆ ಊಟಕ್ಕೆ ಕೊಟ್ಬಿಡೋಣ ಅಂತ ಹೇಳಿ ಮುದ್ದೆ ಇಡ್ತಾಯಿದ್ದೆ. ಮುದ್ದೆ ಇಟ್ಟು ಸಾಂಬಾರು ಮಾಡಿ, ನಾವು ಅವ್ರು ಚೆನ್ನಾಗಿದ್ದರೆ ಅಲ್ವಾ ನಾವು ಕೂಡ ಚೆನ್ನಾಗಿರೋದು. ಸೊ ಹಾಗಾಗಿ ಫಸ್ಟ್ ಅವ್ರ ಹೊಟ್ಟೆ ತುಂಬಿಸ್ಕೊಳ್ಳಿ, ಆಮೇಲೆ ನಾವು ತಿಂದರೆ ಆಯಿತು ಅಂಥೇಳಿ ನಮ್ಮ ನಾವೆಲ್ಲ ಕೂತಿದ್ವಿ. ಅವರು ಹೊಟ್ಟೆ ತುಂಬ ಇಟ್ಟು ಆಮೇಲೆ ನಾವು ತಿನ್ನೋಣ ಅಂದ್ಕೊಂಡು ಸೊ ತಿಂತಾಯಿದ್ರು. ಪಾಪ ಬಿಸಿಲಲ್ಲಿ ಕೆಲಸ ಮಾಡ್ತಾರಲ್ಲ, ಹಾಗಾಗಿ ನನಗೂ ಕೂಡ ಫಸ್ಟ್ ಅವರೇ ತಿನ್ನಲಿ ಅಂತ ಅನ್ನಿಸ್ತು. ಇನ್ನೊಂದು ಕಡೆ ಮಕ್ಳು ಇದ್ದಾಗ ಅವ್ರಿಗೆ ಟೈಮ್ ಕರೆಕ್ಟಾಗಿ ಮಾಡಬೇಕು ಅಂತ ಅನಿಸಿದ್ರೆ ಆಗೋಲ್ಲ. ಆ್ಯಕ್ಚುಲಿ ನಾನು ಮಾಡೋ ಅಷ್ಟರಲ್ಲಿ ಟೂ ತರ್ಟಿ ಆಗಿತ್ತು, ಸ್ವಲ್ಪ ಲೇಟೇ ಆಯಿತು.
ಸಣ್ಣ ಪಾಪು ಇರುತ್ತಲ್ಲ, ಋತ್ವಿಕ್ನ ಇಟ್ಕೊಂಡು ಅಷ್ಟು ಸುಲಭ ಬೇಗ ಅವ್ರು ಅವ್ರ ಟೈಮಿಗೆ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಅವ್ರಿಗೂ ಲೇಟಾಗಿತ್ತು. ಸೊ ಒತ್ತಡ ಮಾಡೋದು ಬೇಡ ಅಂಥೇಳಿ ಅವ್ರಿಗೆ ಕೊಟ್ಟೆ. ಅವರು ತಿಂತಿದ್ದರು. ಹಾಗೆ ನಮ್ಮ ಮನೆಯವ್ರಿಗೂ ಕೂಡ ಇಕ್ಕೊಡೋಣ ಅಂಥೇಳಿ ಅವ್ರಿಗೂ ಇಕ್ಕೊಟ್ಟೆ. ಸೊ ಅವ್ರ ಜೊತೆ ನಮ್ಮ ಮಗನೂ ನಿಂತಿದ್ದಾನೆ. ಆ್ಯಕ್ಚುಲಿ ಅವರು ಅವನು ತಿಂತಾಯಿದ್ದಾನೆ. ಪಾಪುನ ತಿನ್ನಿಸ್ಕೊಂಡು ತಿನ್ನೋಣ ಅಂದರೆ ಅವ್ರ ಕೈಲಿ ಬಿಡಲಿಲ್ಲ. ಸೊ ಹಾಗಾಗಿ ಅವನ್ನ ಆಟ ಆಡೋಕೆ ಬಿಟ್ಟು ಅವ್ರಿಗೂ ಊಟ ಇಕ್ಕೊಟ್ಟೆ. ಅವ್ರ ಜೊತೆ ನಮ್ಮ ಯಜಮಾನ್ರು ಕೂಡ ಕೂತ್ಕೊಂಡ್ರು. ಎಲ್ಲರೂ ಒಟ್ಟಿಗೆ ಊಟ ಮುಗಿಸಿ ಸ್ವಲ್ಪ ಹೊತ್ತು ಮನೆಯಲ್ಲೇ ತರಲೆ ತಮಾಷೆ ಮಾಡಿಕೊಂಡು ಆಮೇಲೆ ಅವರು ಅವ್ರ ಕೆಲ್ಸಕ್ಕೆ ಹೋದರು. ಸೊ ಅವ್ರ ಕೆಲ್ಸಕ್ಕೆ ಹೋದ್ಮೇಲೆ ಇನ್ನು ನಾನು ಕೂಡ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಋತ್ವಿಕ್ಗೋಸ್ಕರ ತುಪ್ಪ ಖಾಲಿಯಾಗಿತ್ತು. ಸೊ ಹಾಗಾಗಿ ತುಪ್ಪ ಮಾಡ್ಕೊಳ್ಳೋಣ ಅಂಥೇಳಿ ರೆಡಿ ಮಾಡ್ಕೊತಾಯಿದ್ದೆ. ನಾನು ಸಾಮಾನ್ಯ ತುಪ್ಪ ಎಲ್ಲ ಹೊರಗಡೆ ತರಲ್ಲ, ಏಕೆಂದರೆ ಅವನಿಗೆ ಸರಿ ಸರಿಗೆ ಮಾಡೋಕ್ಕೆ ಹೊರಗಡೆ ತುಪ್ಪ ಎಲ್ಲ ಹಾಕಲ್ಲ. ನಾನು ಏನು ಹಾಲು ತರ್ತೀನಿ, ಹಾಲು ಕಾಯಿಸ್ಕೊಂಡಿರ್ತೀನಲ್ಲ, ನೀವು ನೋಡ್ತಿರ್ಬೋದು ವಿಡಿಯೋದಲ್ಲಿ, ಹಾಲು ಕಾಯಿಸಿರೋದನ್ನೆಲ್ಲ ಕೆನೆ ಬರುತ್ತಲ್ಲ ಮೇಲೆ, ಆ ಕೆನೆನೆಲ್ಲ ನಾನು ಸ್ಟೋರ್ ಮಾಡಿ ಇಟ್ಕೊಬಿಡ್ತೀನಿ. ಸೊ ಒಂದು ಬಾಕ್ಸಲ್ಲಿ ಒಂದು ಅರ್ಧ ಬಾಕ್ಸ್ ಆಗಿದ ತಕ್ಷಣ ನಾನು ಅದನ್ನೇ ಅದರಲ್ಲೇ ತುಪ್ಪ ಮಾಡ್ಕೋತೀನಿ. ನಾನು ಯಾವಾಗಲೂ ಸಾಮಾನ್ಯ ಇದೇ ರೀತಿ ಮಾಡ್ಕೊಳೋದು. ತುಪ್ಪ ಮಾಡ್ಕೊಳೋಣ ಅಂಥೇಳಿ ಫುಲ್ ಖಾಲಿಯಾಗಿಬಿಟ್ಟಿತ್ತು. ಹಾಗಾಗಿ ಎಲ್ಲ ತೊಗೊತೀನಿ, ಕಡಿಯೋದಕ್ಕೇನು ಇಲ್ವಲ್ಲ, ಹಾಗಾಗಿ ಸೊ ನಾನು ಮಿಕ್ಸಿ ಜಾರಲ್ಲೇ ರೆಡಿ ಮಾಡ್ಕೊಬಿಡ್ತೀನಿ. ನಾನು ಯಾವ ರೀತಿ ಮಾಡ್ಕೋತೀನಪ್ಪ ಅಂತ ಹೇಳಿದ್ರೆ, ಸೊ ಎಲ್ಲ ಅದು ಮಿಕ್ಸಿಗೆ ಹಾಕ್ಕೊಂಡು ಕೋಲ್ಡ್ ವಾಟರ್ ಯೂಸ್ ಮಾಡಬೇಕು. ಅಂದರೆ ಇವಾಗ ಸಪೋಸು ಸಡನ್ನಾಗಿ ಮನೇಲಿ ಬಿಸಿ ಇರೋ ನೀರೇನಾದರೂ ಹಾಕಿದ್ರೆ ಅದು ರವೆ ರವೆ ಥರ ಬರಲ್ಲ. ಸೊ ಹಾಗಾಗಿ ಯಾರೇ ಮಾಡಿದ್ರು ಅಷ್ಟೇ, ಕೆನೆನ ಏನಾದರೂ ಸ್ಟೋರ್ ಮಾಡಿಕೊಂಡು ಈ ಥರ ಮಿಕ್ಸಿಲಿ ಮಾಡೋದಿದ್ದರೆ ಅದಕ್ಕೆ ಸ್ವಲ್ಪ ಅದು ಕೋಲ್ಡ್ ಇರೋ ನೀರು ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಬಿಸಿ ನೀರು ಹಾಕಿದ್ರೆ ಅದು ಬೆಣ್ಣೆ ತುಂಬ ಸಾಫ್ಟ್ ಬರುತ್ತೆ, ಹಾರ್ಡ್ ಬ ಒಂದು ಸ್ವಲ್ಪ ತರಿ ತರಿಯಾಗಿ ಬಂದರೆ ತುಪ್ಪ ಚೆನ್ನಾಗಿ ಬರುತ್ತೆ. ನೀವು ನೋಡ್ಬೋದು ನಂದು ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ ನೋಡಿ. ಅದಕ್ಕೊಂದು ಸ್ವಲ್ಪ ಎಲ್ಲ ಕಲಸಿ ಒಂದು ಗ್ಲಾಸಷ್ಟು ನೀರು ಹಾಕ್ಕೋತೀನಿ. ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಅದನ್ನು ಫುಲ್ಲು ಫೈನಾಗಿ ಪೇಸ್ಟ್ ಮಾಡ್ಕೊತಾ ಬರ್ತೀನಿ. ಒಂದು ಐದರಿಂದ ಹತ್ತು ನಿಮಿಷ ಅದನ್ನು ರುಬ್ಕೊಬಿಟ್ರೆ ಅದು ಕಡಿಯೋ ನೆಸೆಸಿಟಿನೇ ಇರೋಲ್ಲ. ಕೆಲವರೆಲ್ಲ ಕಡಿಯೋದಕ್ಕೆ ಅಂದರೆ ಹಳ್ಳಿ ಕಡೆ ಸಾಮಾನ್ಯ ಕಡಿತಾರಲ್ಲ, ಬೆಣ್ಣೆನ ತೆಗಿತಾರೆ. ಸೊ ನಮ್ಗೆ ಅದು ಬರಲ್ವಲ್ಲ, ಹಾಗಾಗಿ ನಾನು ಈ ಥರನೇ ಮಾಡ್ಕೊತೀನಿ ಯಾವಾಗಲೂ. ಸ್ಟೋರ್ ಮಾಡಿಟ್ಟಿರ್ತೀನಲ್ಲ, ಅದು ಸ್ವಲ್ಪ ಸ್ವಲ್ಪನೇ ಆಗೋದಲ್ವ. ಸೊ ಈ ಥರ ಬೆಸ್ಟ್ ಆಪ್ಷನ್ ಅನಿಸುತ್ತೆ, ನೀವು ಟ್ರೈ ಮಾಡಿ ನೋಡಿ. ಮಿಕ್ಸಿಲಿ ನೀರು ಹಾಕಿಬಿಟ್ರೆ ನಾವು ತೆಗ್ದಾಗ ಆ್ಯಕ್ಚುಲಿ ಅದು ತುಂಬ ಗಟ್ಟಿ ಇರುತ್ತೆ. ಇಷ್ಟು ಒಂಥರ ಯಾವ ಥರ ಹೇಳ್ಬೋದು ಅದನ್ನು, ಒಂದು ಗಟ್ಟಿ ಹಾಲು ಸ್ವೀಟ್ ಅನ್ನೋ ಟೈಪಲ್ಲಿ ಬರುತ್ತದು.
ಬಟ್ ನೀರು ಹಾಕಿಬಿಟ್ರೆ ಅದು ಸೇಮ್ ಮಜ್ಜಿಗೆ ಅನ್ನೋ ಥರನೇ ಬರುತ್ತೆ. ಬಟ್ ಅದು ಮಜ್ಜಿಗೆ ಮತ್ತೆ ಬೇರೆ ಏನೂ ಮಾಡೋಕ್ಕಾಗಲ್ಲ. ಮನೇಲಿ ಮಾಡೋ ಬೆಣ್ಣೆಲಾದರೆ ಅದು ಮಜ್ಜಿಗೆಲಿ ಇಟ್ಟು ತೆಗಿತೀವಿ, ಸೊ ಅದು ಯೂಸ್ ಆಗುತ್ತೆ. ಇದು ಇಲ್ಲಿ ಯೂಸ್ ಆಗಲ್ಲ, ಇದು ಹಾಲಲ್ಲಿ ಮಾಡೋದಲ್ವ, ಹಾಗಾಗಿ ಸ್ವಲ್ಪ ಎಲ್ಲ ಹಿಂಡ್ಕೊಂಬಿಡ್ತೀನಿ. ನೀವು ನೋಡ್ತಿರ್ಬೋದು, ಅದರಲ್ಲಿ ಹಿಂಡ್ಕೊಂಡು ಒಂದು ಬೇರೆ ಬಟ್ಲಿಗೆ ಹಾಕ್ಕೊಂಡು ಮತ್ತೆ ಒಂದು ಚೆನ್ನಾಗಿರೋ ನೀರಲ್ಲಿ ಸ್ವಲ್ಪ ಅದನ್ನು ನೀರು ಹಾಕಿ ಇವಾಗ ಏನು ಹಿಂಡ್ಕೊತಾ ಇದ್ದೀನಿ ಅದೇ ಥರ ಹಿಂಡ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಸೊ ಸೇಮು ಇವಾಗ ಒಂದು ಸೇರಷ್ಟು ಬೆಣ್ಣೆ ಸಿಕ್ಕಿದೆ ನನಗೆ, ತುಂಬ ಫ್ರೆಶ್ ಆಗಿರುತ್ತೆ. ಯಾರು ಸಾಮಾನ್ಯ ಹಾಲು ತಂದು ಕೆನೆನ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ, ಈ ಥರ ಮಾಡ್ಕೊಳ್ಳಿ, ಯೂಸ್ ಆಗುತ್ತೆ. ಈಗ ಹೆಂಗಿದ್ರೂ ನಾವು ಅಷ್ಟು ತುಪ್ಪ ತರ್ತೀವಿ, ಬೆಣ್ಣೆ ತರ್ತೀವಿ ಅಂದರೆ ಟೂ ಹಂಡ್ರೆಡ್ ರುಪೀಸು. ಸೊ ಅದನ್ನು ಈ ಥರ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಅಂಗಡಿಗಿಂತ ಮನೇಲಿ ಚೆನ್ನಾಗಿರುತ್ತೆ. ಈಗ ಅದನ್ನು ತೊಳ್ಕೊಂಡು ಇನ್ನೊಂದು ಬೌಲಿಗೆ ಶಿಫ್ಟ್ ಮಾಡಿಕೊಂಡು ಕಾಯಕ್ಕೆ ಇಡ್ತೀನಿ ನೋಡಿ. ನಾವು ಸಾಮಾನ್ಯ ಹೊರಗಡೆಯಿಂದ ಬೆಣ್ಣೆ ತಂದರೆ ಅದಕ್ಕೆ ಏಲಕ್ಕಿ, ಎಲೆ ತೊಟ್ಟು, ಅರಶಿನ ಎಲ್ಲ ಹಾಕಿ ಮಾಡ್ತೀವಲ್ವ. ಸೊ ಇದು ಮನೆಯಲ್ಲೇ ಮಾಡೋದ್ರಿಂದ ಈ ಬೆಣ್ಣೆ ಇದು ಪ್ಯೂರ್ ಅಲ್ವಾ. ಅದಾದರೆ ಅಂಗಡಿಯಿಂದ ತಂದು ನಾವು ಮಾಡಿ ಬೆಣ್ಣೆಗೆಲ್ಲ ಅದು ಕಡ್ದಿರ್ತಾರೆ, ಎಲ್ಲ ಕಡೆ ಹಾಲು ಕಾಯಿಸಿ ಕಡ್ದಿರ್ತಾರೆ. ಹಾಗಾಗಿ ಅದಕ್ಕೆ ಏನಾದರೂ ನಾವು ಹಾಕ್ತಾನೆ ಇರಬೇಕು. ಸೊ ಇದು ಆ ಥರ ಇಲ್ಲ, ಪ್ಯೂರಾಗಿ ಬರುತ್ತೆ. ನೀವು ನೋಡಿ ಹಾಗೆ ಅದು ಮೆಲ್ಟ್ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರೆ ನೀವು ನೋಡೋಕ್ಕೆ ಅದು ಇಷ್ಟೊಂದು ಚೆನ್ನಾಗಿ ಬರುತ್ತಾ ಅನಿಸುತ್ತೆ. ಬೇಕಾದರೆ ನೀವು ಕೂಡ ಟ್ರೈ ಮಾಡಿ, ಅಷ್ಟು ಚೆನ್ನಾಗಿ ಬರುತ್ತೆ. ನಾನು ಫುಲ್ ವಿಡಿಯೋನ ತೋರಿಸ್ತಾ ಇದ್ದೀನಿ ನೋಡಿ. ಅದು ಕರಗ್ತಾ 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 ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನಾನು ಈ ಬೆಣ್ಣೆ ಕಾಯಿಸ್ಬೇಕಾದ್ರೆ ಏನೂ ಹಾಕಲ್ಲ, ಆದರೆ ತುಳಸಿ ಎಲೆ ಹಾಕ್ತೀನಿ. ಯಾಕಂತ ಹೇಳಿದರೆ ಅದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿರ್ತೀನಲ್ವ, ಸೊ ಅದರಿಂದ ಪಾಪುಗೆ ಶೀತ ಏನೂ ಆಗಬಾರ್ದು ಅಂತ ಹೇಳಿ ತುಳಸಿ ಹಾಕ್ತೀನಿ. ತುಳಸಿ ಹಾಕೋದ್ರಿಂದ ಮಗುಗೆ ಕೋಲ್ಡ್ ಏನೂ ಆಗಲ್ಲ. ಯಾಕೆಂದರೆ ಅದು ಕೋಲ್ಡ್ ಆಗಿರುತ್ತಲ್ಲ ತುಂಬ, ಒಂದು ten to fifteen days store ಮಾಡಿರ್ತೀವಲ್ವ ಹಾಲಿನ ಕೆನೆ ಎಲ್ಲ. ಸೊ ಹಾಗಾಗಿ ಅದನ್ನು ಆ ಕೋಲ್ಡ್ ಏನು ಪಾಪುಗೆ ಆಗಬಾರ್ದು ಅಂತ ಹೇಳಿ ನಾನು ಇದು ತುಳಸಿ ಹಾಕ್ತೀನಿ. ಅದು ತುಳಸಿ ಒಂದು ಬಿಟ್ಟರೆ ಇನ್ನೇನು ಹಾಕಲ್ಲ. ನೀವು ನೋಡ್ತಿರ್ಬೋದು ಅದು ಯಾವ ಥರ ಕರಗ್ತಾ ಕರಗ್ತಾ ಅದು ಒಂಥರ ಅರ್ಶಿನ ಹಾಕಿದ್ದೀನಿ ಅನ್ನೋ ರೇಂಜಿಗೆ ಅದು ಕಲರ್ ಬರ್ತಾಯಿದೆ, ತುಂಬ ಚೆನ್ನಾಗಿ ಬರ್ತಾಯಿದೆ. ಬೇರೆ ಏನೂ ಹಾಕಲ್ಲ ನಾನು ಇದಕ್ಕೆ, ಉಪ್ಪಾಗಲಿ ಅಥವಾ ಲವಂಗ ಈ ಥರ ಯಾವುದೇ ರೀತಿ ಏನೂ ಮಿಕ್ಸ್ ಮಾಡಿ ಹಾಕೋದಿಲ್ಲ. ತುಂಬ ಪ್ಯೂರಾಗಿ ಬರುತ್ತೆ ಅದು. ಸೊ ಅದು ಫುಲ್ ಕರ್ಗಿದ ಮೇಲೆ ಯಾವ ಹೆಂಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಅದು ಇದು ವೈಟ್ ವೈಟ್ ಇದೆಯಲ್ಲ ಅಂತ ನಿಮಗೆ ಅನ್ನಿಸ್ಬೋದು, ಆದರೆ ಅದು ವೈಟ್ ವೈಟ್ ಏನೂ ಆಗೋಲ್ಲ. ಅದು ಈ ಥರ ಫುಲ್ಲು ಆಗಿದೆ ಅಂತ ನಮಗೆ ಗೊತ್ತಾಗೋದು ಒಂದು ಟೆನ್ ಮಿನಿಟ್ಸ್ ಈ ಥರ ಒಂದು ಬ್ಲ್ಯಾಕಾಗಿ ಆಗುತ್ತೆ ಸೈಡಲ್ಲೆಲ್ಲ. ನೀವು ನೋಡ್ತಿರ್ಬೋದು ಅದು ಕಾಯಿಸ್ತಾ ಕಾಯಿಸ್ತಾ ಅದು ಫುಲ್ ಬ್ಲ್ಯಾಕಿಶಾಗಿ ಬರುತ್ತೆ, ನೀವು ನೋಡಿ ಹಾಗೆ ಇನ್ನೇನು ಸ್ಟಾರ್ಟ್ ಆಗುತ್ತೆ ಅದು. ಆ ಥರ ಆಗ್ತಿದೆ ಅಂದಾಗ ಒಂದು ತೊಟ್ಟು ನೋಡ್ಬೋದು ಸೈಡಲ್ಲೆಲ್ಲ ಹೆಂಗೆ ಆಗಿದೆ ಅಂತ. ಈಗ ಅದಕ್ಕೊಂದೇ ಒಂದು ಡ್ರಾಪ್ ನೀರು ಹಾಕಿದ್ರೆ ಸೊ ಅದು ಚಟಪಟ ಚಟಪಟ ಅಂತ ಸೌಂಡ್ ಬಂದರೆ ಅದು ಪರ್ಫೆಕ್ಟಾಗಿ ಆಗಿದೆ ಅಂತ. ಈಗ ಆಲ್ಮೋಸ್ಟ್ ಮಾಡೋರಿಗೆಲ್ಲ ಗೊತ್ತಾಗಿರುತ್ತೆ ತುಪ್ಪ ಅದು ಆಗಿದೆ ಅಂತ ಹೇಳಿ. ಇದಕ್ಕೆ ಯಾವುದೇ ರೀತಿ ಏನೂ ಮಿಕ್ಸ್ ಮಾಡಿಲ್ಲ, ಇದು ಪ್ಯೂರಾಗಿರುತ್ತೆ. ಸೊ ಮಗುಗೆ ಸರಿ ತಿನ್ನಿಸೋ ತಿನ್ನಿಸ್ತೀವಲ್ವ, ಅದಕ್ಕೆ ಹಾಕೋದು ಹಾಕ್ಬೋದು ಫುಲ್ಲು. ಯಾಕೆ ಅಂತ ಹೇಳಿದ್ರೆ ಹೊರ್ಗಡೆದಕ್ಕೆ ಇವಾಗೆಲ್ಲ ತುಂಬ ಕೆಮಿಕಲ್ ಹಾಕ್ತಾಯಿರ್ತಾರೆ, ಹಾಗಾಗಿ ಯಾರೂ ಹೊರ್ಗಡೆದು ಯೂಸ್ ಮಾಡ್ಕೋಬೇಡಿ, ಆದಷ್ಟು ಮನೇಲೇ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈಗ ಇದು ಪರ್ಫೆಕ್ಟಾಗಿ ಆಗಿದೆ. ಅದಿನ್ನೇನು ಆಗಿದೆ ಅಂತ ಹೇಳಿದಾಗ ಅದೊಂಥರ ಬ್ಲ್ಯಾಕ್ ಕಲರ್ ಕೆಳಗಡೆ ತಳ ಆಗ್ತಾ ಇರುತ್ತೆ ನೋಡಿ. ಈಗ ನಾನು ಸ್ಟೀಮ್ ಆಫ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಅದು ಪರ್ಫೆಕ್ಟಾಗಿ ಮುಗ್ದಿದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಯಾವ ರೀತಿ ಪಾಪುಗೆ ತುಪ್ಪ ಮಾಡ್ಕೋತೀನಿ ಅಂತ. ಅದನ್ನು ನೀಟಾಗಿ ಸೋಸ್ಬಿಟ್ಟು ನಿಮಗೆ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ತರಿ ತರಿಯಾಗಿದೆ. ಇವು ಮನೇಲಿ ಮಾಡಿರೋ ತುಪ್ಪ ಅಂತಲೇ ಅನಿಸಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಇದೇ ಥರ ನೀವು ಕೂಡ ಟ್ರೈ ಮಾಡ್ಕೊಳ್ಳಿ ನೋಡಿ. ಇದೊಂದು ಸೋಸ್ಬಿಟ್ಟು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಇಟ್ಟರೆ ಯಾವ ಥರ ತರಿ ತರಿಯಾಗಿ ಬರುತ್ತೆ. ಪಾಪುಗೆ ಸರಿಗೆಲ್ಲ ಮಾಡೋಕ್ಕೆ ತುಂಬ ಯೂಸ್ ಆಗುತ್ತೆ ಇದು. ಸೊ ನಾನು ಸಾಮಾನ್ಯ ಇದನ್ನೇ ಸರಿಗೆಲ್ಲ ಹಾಕೋದು, ನಾನು ಆಲ್ರೆಡಿ ಹಾಕ್ಕೊಂಡಿದ್ದೀನಿ. ಏನು ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂಥೇಳಿ. ಸೊ ಮಗುಗೂ ಕೂಡ ಹೆಲ್ತಿಯಾಗಿರುತ್ತೆ, ನಾವು ಕೂಡ ಮನೇಲಿ ಮಕ್ಳಿಗೆ ಕೊಡ್ಬೋದು. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.